HD Kumaraswamy ಅವರು ನೆನೆದು ಈಗ ರಾಧಿಕಾ ಅವರು ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ಬೋದು. ಹೌದು, ಆ ಸದ್ಯ ರಾಧಿಕಾ ಅವರು ಹಾಗಾದರೆ ಯಾಕಾಗಿ ಕಣ್ಣೀರು ಹಾಕಿದ್ದಾರೆ, ಕುಮಾರಸ್ವಾಮಿ ಸ್ಥಿತಿ ಈಗ ಹೇಗಿದೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಒಂದು ಕಡೆ ರಾಧಿಕಾ ಕುಮಾರಸ್ವಾಮಿ ಈಗ ಆರೋಗ್ಯ ಸ್ಥಿತಿ ಕುಮಾರಸ್ವಾಮಿ ಅವರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ಅವರು ತುಂಬಾ ಸಣ್ಣ ಆಗಿದ್ದನ್ನು ನೋಡಿ ಸಾಕಷ್ಟು ಜನ ಅಭಿಮಾನಿಗಳೆಲ್ಲ ಶಾಕ್ಗೆ ಒಳಗಾಗಿದ್ದರು. ಇನ್ನು ಆದಷ್ಟು ಬೇಗ ರಾಧಿಕಾ ಅವರು ಹೇಳಿದರು, ಇನ್ನು ಚೇತರಿಸ್ಕೊಂಡು ಬರಲಿದ್ದಾರೆ, ನಾನು ಕೂಡ ಈಗ ಅವರನ್ನು ನೋಡಿಕೊಂಡು ಬಂದಿದ್ದೇನೆ ಚೆನ್ನೈನಲ್ಲಿ ಅಂತ ಹೇಳಿದ್ದಾರೆ. ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಅವರ ಹೃದಯದ ಸ್ಟೆಂಟನ್ನು ಕೂಡ ಈಗ ಮರು ಅಳವಡಿಕೆ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಅದರಿಂದ ನನಗೆ ಸಾಕಷ್ಟು ಸಮಸ್ಯೆ ಕೂಡ ಉಂಟಾಗ್ತಿತ್ತು ಅಂತ ಹೇಳಲಾಗುತ್ತೆ. ಹೌದು, ಎರಡು ಬಾರಿ ಹೃದಯಾಘಾತವಾಗಿದ್ದು ಇತ್ತೀಚೆಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದರು. ಅವರಿಗೆ ಸ್ಟ್ರೋಕ್ ಕೂಡ ಆಗಿತ್ತು ಎಂಬ ಮಾಹಿತಿಯನ್ನು ಕೊಟ್ಟಿದ್ದರು. ಇದನ್ನು ಕೇಳಿದಂಥ ರಾಧಿಕಾ ಅವರು ಕೂಡ ತುಂಬಾ ಬೇಸರ ಆಗ್ತಾ ಆಗಿತ್ತು, ತುಂಬಾ ಕಣ್ಣೀರು ಸಹ ಹಾಕಿದರು. ಆದಷ್ಟು ಬೇಗ ಅವರು ಒಳ್ಳೆಯದಾಗಿ ಎದ್ದು ಬರ್ತಾರೆ, ಹಾಗೆ ನಮ್ಮ ಯಜಮಾನರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿದ್ದಾರೆ ಎಂಬ ನಂಬಿಕೆಯನ್ನು ಸಹ ನನಗೆ ಇದೆ ಅಂತ ಸಹ ಹೇಳಿದ್ದಾರೆ. ಸ್ಟ್ರೋಕ್ ಆಗಿದ್ದ ವಿಚಾರ ತಿಳಿದು ನನಗೂ ತುಂಬಾ ಶಾಕ್ ಆಗಿದೆ. ಅವತ್ತು ಸಹ ಅವರು ಹೇಳ್ಕೊಂಡೆ ಇರಲಿಲ್ಲ ನನ್ನ ಬಳಿ ಅಂತ ಸಹ ಅವರು ಕಣ್ಣೀರು ಕೂಡ ಹಾಕಿದ್ದಾರೆ. ಇನ್ನು HD Kumaraswamy ಆರೋಗ್ಯ ಸ್ಥಿತಿ ದಿನದಿನಕ್ಕೆ ಇದಾಗ್ತದೆ. ಆದರೂ ಕೂಡ ಅವರು ಆದಷ್ಟು ಬೇಗ ರೆಡಿಯಾಗಲು ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಈಗ ಪಡ್ತಿದ್ದಾರೆ. ಈಗ ಸದ್ಯ ಕೇಂದ್ರ ಸಚಿವರಾಗಿ ಕೆಲಸ.